ನಾನೊಂಥರ ಹುಚ್ಚು ನನ್ನ ಮಗ. ನಾನು ಎಲ್ಲರ ಕೈಲಿ ಹೊಡ್ಸ್ಕೊಂತ ಇರ್ತೀನಿ. ಎಕ್ಸಾಂಪಲ್ ಕೊಡ್ತೀನಿ, ಬಾಯಿ, ಕಣ್ಣು, ಕಿವಿ, ಮೂಗು ಎಲ್ಲ ಬಿಟ್ಕೊಂಡು ಕೇಳಿಸ್ಕೊಳ್ಳಿ. Ground floor Urmila, first floor Parimala, right ಮನೆ ಆಂಟಿ, ಲೆಫ್ಟ್ ಮನೆ ಅಜ್ಜಿ. ನಾನೇನಾದ್ರೂ ಏರಿಯಾದೊಳಗೆ ಕಾಲಿಟ್ರೆ ಏರಿಯಾದೊಳಗಿರೋ ನಾಯಿ, ಬೆಕ್ಕು, ಚಿರತೆ, ಹುಲಿ, ಅಂಕಲ್, ಆಂಟಿ ಎಲ್ಲ ಗಡಗಡ ಅಂತ ಅಂದ್ಬಿಟ್ಟು ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ನಿಜ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾನು ಹೇಳ್ಬೇಕಂದ್ರೆ ಕಾಶಿನಗರ ಸರ್ಕಲಿಂದ ಓಡ್ ಬಂದಿರೋ ನಾಯಿ ನಾಯಿ ನಾನು. ನಾನೇನಾದ್ರೂ ಗರ್ಜಿಸಿದ್ರೆ ಯಾವ್ ಅಂತ ಸೌಂಡ್ ಬರುತ್ತೆ. ನಾನು ಡೀಟೇಲ್ಸ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಮ್ಮಪ್ಪ ಕಾಡ್ ನಾಯಿ, ನಮ್ಮಮ್ಮ ಬೀದಿ ನಾಯಿ, ನನ್ನ ತಂಗಿ ಹುಚ್ಚು ನಾಯಿ, ಮತ್ತೆ ನಮ್ಮ ತಮ್ಮ ಬಂದ್ಬಿಟ್ಟು ಪಗ್ ನಾಯಿ, ಸ್ವಲ್ಪ ಹೈಟ್ ಕಮ್ಮಿ ಅಷ್ಟೇ. ನಮ್ಮ ಅಕ್ಕ ಗುಡ್ ಶೆಫರ್ಡು. ಇವಾಗ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಾನೇನು ಕೊಡ್ಸ್ಕೊಂತೀನಿ ಅಂತ. ನಾನು ಇಂಡಿಯಾದಲ್ಲೇ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಲು. ನಾನು ಇಲ್ಲಿವರೆಗೂ ಎರಡು ಬೆಕ್ಕು, ಮೂರು ನಾಯಿ, ನಾಲ್ಕು ಕೋತಿ, ಎರಡು ಒಂಟೆ, ಒಂದು ಅಂಕಲ್, ಒಂದು ಆಂಟಿ ಕಟ್ಬಿಟ್ಟಿದ್ದೀನಿ. ಗೊತ್ತಾಯ್ತಾ? ಹಾಂ, ನಿಮ್ಗೇನು ಹೇಳ್ಬೇಕಲ್ಲ, ಕೇಳಿಸ್ಕೊಡ್ರಿ. ನನಗೆ ದುಬೈಯಲ್ಲಿ ಈಗ ಒಂಟೆಗಳ ಜೊತೆ ಮೀಟಿಂಗ್ ಐತೆ, ನಾಳೆ ಸಿಗ್ತೀನಿ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಮತ್ತೆ ಇನ್ನೊಂದು ಮಾತು ಹೇಳ್ತಿದ್ದೀನಿ, ಸಿಂಹಕ್ಕೆ ಗರ್ಜಿಸೋದು, ನಾಯಿಗೆ ಬೊಗಳೋದು, ಬೆಕ್ಕಿಗೆ ಹಾಲು ಕುಡಿಯೋದು, ಹಾವಿಗೆ ಕಚ್ಚೋದು ಹೇಳ್ಕೊಟ್ಟಿರೋದಲ್ಲ ನನ್ನೇ. Tata, bye, see you later. ಈ ಡೈಲಾಗ್ನ ನಾನೇ ಬರ್ದಿರೋದು. ನಿಮ್ಗೆ ಇಷ್ಟ ಆಗಿದ್ರೆ, ನಿಮಗೂ ಆ್ಯಕ್ಟಿಂಗ್ ಕಲಿಯಕ್ಕೆ ಇಂಟ್ರೆಸ್ಟ್ ಇದ್ದರೆ ನವಿಲು ಫಿಲ್ಮ್ ಅಕಾಡೆಮಿನ ಕಾಂಟ್ಯಾಕ್ಟ್ ಮಾಡಿ. Thank you.